ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ಉತ್ತರ ಕರ್ನಾಟಕದ ಶೈಲಿ ಒಳಗೆ ನಾವು ನಿಮ್ಗೆ ಗೊಂಜಾಳ ರೊಟ್ಟಿ ಅಥವಾ ಮೆಕ್ಕೆಜೋಳದ ರೊಟ್ಟಿಯನ್ನು ತೋರಿಸ್ಕೊಡಕತ್ತೀವ್ರಿ. ಭಾಳ ಸಾಫ್ಟಾಗಿ ಭಾಳ ಮಸ್ತಾಗಿರುವಂತಹ ಈ ರೊಟ್ಟಿ ನಿಮ್ಗೆ ಭಾಳ ಇಷ್ಟ ಆಗ್ತಾವ್ರಿ. ಒಂದು ಸಲ ನೀವು ಟ್ರೈ ಮಾಡ್ರಿ ಸಾಕ್ರಿ, ಭಾಳ ಭಾಳ ಖುಷಿಲೇ ತಿಂತೀರಿ. ಹೆಂಗಾದ್ರೆ ಹೆಂಗೆ ಮಾಡೋದಂತೇಳಿ ನೋಡೋಣ. ಅದಕ್ಕಿಂತ ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಒಂದು ಮಾಡಿಬಿಡ್ರಿ. ನೋಡಿ ಏನು ಮಾಡ್ರಿ ಅಂತಂದ್ರೆ ಒಂದು 2 ಕಪ್ಪಷ್ಟು ನೀವಿಲ್ಲಿ ಗೊಂಜಾಳ ಹಿಟ್ಟು ಅಥವಾ ಮೆಕ್ಕೆಜೋಳದ ಹಿಟ್ಟನ್ನು ಚಾನ್ಸ್ಕೊಂಡು ತಗೊಳ್ಬೇಕಾಕೈತ್ರಿ. ಆಮೇಲೆ ತೇನ್ರಿ ಈ ಕಡೆ ಸ್ವಲ್ಪ ನೀರು ಕಾಯಕ ಇಡ್ರಿ. ನೀರು ಕಾದಾದ್ಮೇಲೆ ಏನು ಮಾಡ್ರಿ, ಈ ಹಿಟ್ಟು ಏನು ತೊಗೊಂಡಿರ್ತೀರ ಅದ್ರಾಗ ನಡಬಾರ್ಕ ಕುಣಿ ಮಾಡ್ರಿ, ಅಂದ್ರೆ ಡ್ಯಾನ್ಸ್ ಅಲ್ರಿ, ಸ್ವಲ್ಪ ಜಾಗ ಮಾಡ್ಕೊರಿ. ಆಮೇಲೆ ಏನು ಮಾಡ್ರಿ, ಈ ಕಡೆ ನೀರು ಕಳ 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 ಅಂತೇಳಿ ಕುದೀತಿರ್ತಾವಲ್ಲ ಅದನ್ನು ತೊಗೊಂಡು ಬಂದ ಈ ನಡಬಾರ ಜಾಗದಾಗ ಬಿಸಿನೀರನ್ನು ಹಾಕಿ ಕಡ್ತಾರ ತೊಗೊಂಡ ದಂಡಿಂದ ಹಿಟ್ಟು ನಡಬಾರ್ಕ ತೊಗೊಂಡು ಬಂದ ಆ ನೀರು ಜೊತೆ ಕಲಿಸ್ದಂಗೆ ಮಾಡ್ಬೇಕಂದ್ರೆ ಇದಕ್ಕೆ ಜಿಗಿ ಬರ್ಸೋದು ಅಂತ ಕರಿತಾರ್ರಿ. ಆಮೇಲೆ ಅದನ್ನೆಲ್ಲ ಹಿಂಗೆ ಮಿಕ್ಸ್ ಆಕತ್ರಲ್ಲ, ಉಳ್ದಿದ್ದ ಹಿಟ್ಟನ್ನು ತೊಗೊಂಡು ಬಂದು ನಡಬಾರ್ಕ ಗುಂಪೆ ಮಾಡಿ ಕಡ್ತಾರನ್ನ ಹಿಂಗೆ ಜಗ್ಗಿ ತೆಗೆದು ಬಿಡೋದ್ರಿ. ಇಷ್ಟ ಆದ್ಮೇಲೆ ನೀವಿನ್ನ ಕಲ್ಸಕ ಶುರು ಮಾಡ್ಬೇಕ್ರಿ. ನೋಡ್ಕೊಂಡು ಸಮಾಧಾನ್ಲೆ ಆರಾಮಾಗಿ ಈ ರೀತಿ ಆ ಉಳ್ದಿದ್ದ ಹಿಟ್ಟನ್ನು ಅದ್ರ ಜೊತೆ ಕಲ್ಸಕ ಶುರು ಮಾಡ್ರಿ. ಆಮೇಲೆ ನಡ್ಬರ್ಕ ನಡ್ಬರ್ಕ ಸ್ವಲ್ಪ ತಂಪು ನೀರನ್ನು ಸ್ವಲ್ಪ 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 ಹಾಕೊಂತ ನೀವು ಹಿಟ್ಟು ಕಲಸಿ ನಾದಾಕ ಶುರು ಮಾಡ್ಬೇಕ್ರಿ. ನೀರು ಎಟ್ಟು ಬೇಕಾಗ್ತಾವೋ ನೋಡ್ಕೊಂಡು ಅಷ್ಟಷ್ಟ ಅಷ್ಟಷ್ಟ ಹಾಕಿ ಚರ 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 ಅಂಥೇಳಿ ನೀವು ನಾದ್ಬೇಕ್ರಿ. ಅಂದಾಗನ ಈ ಒಂದು ಗೊಂಜಾಳ ರೊಟ್ಟಿ ಭಾಳ ಚಲೋ ಬರ್ತಾವ್ರಿ. ನೋಡಿರಿ, ಈ ಮಾಡೋಕ್ಕಂತೂ ಏಕದಮ್ ಸಿಂಪಲ್ ಐತ್ರಿ, ಇದು ಮಸ್ತ್ ಅನ್ನಿಸ್ತಾವ್ರಿ ನಿಮ್ಗೆ. ಹೆಂಗೆ ಜೋಳದ ರೊಟ್ಟಿ ಇಷ್ಟ ಆಗ್ತಾರಲ್ಲ ಈ ರೊಟ್ಟಿನೂ ಅಟ್ಟ ಇಷ್ಟ ಆಗ್ತೈತಿ. ಹಿಟ್ಟು ಈ ರೀತಿ ಸಾಫ್ಟಾಗಿ ಆಗಬೇಕು. ಅಲ್ಲಿ ತನಕ ನೀವು ನಾದಿ ಹಿಂಗೆ ಇಟ್ಕೊಂಬಿಡ್ರಿ. ಆಮೇಲೆ ಒಂದು ಬಟ್ಟೆ ನೀರೊಳಗೆ ಎದ್ದಿ ಇಟ್ಕೊಂಬಿಡ್ರಿ. ಆಮೇಲೆ ಉಳ್ದಿದ್ದೇನ್ರಿ ಅಂತಂದ್ರೆ ಹಿಟ್ಟು ಏನು ಇರ್ತೈತಿಲ್ಲ ಅದರಲ್ಲಿ ಒಂದು ಉಳ್ಳಿ ಮಾಡ್ಕೊಳ್ಬೇಕ್ರಿ. ಒಂದು ಸ್ವಲ್ಪ ಹಿಟ್ಟು ತಗೊಂಡ ಕೈಯಾಗ ಗುಂಡಂಗೆ ಆಟ ಆಡಿಸಿ ನೀವು ಪೇಡೆಗತ್ಲೆ ಮಾಡ್ಕೊಳ್ಬೇಕಾಕೈತ್ರಿ. ಇದರಿಂದ ನಾವು ಆ ರೊಟ್ಟಿ ಮಾಡೋಕೆ ಇನ್ನು ಶುರು ಮಾಡೋಣ. ಅದನ್ನು ಸ್ವಲ್ಪ ಹೊತ್ತಿದಾಗ ಮಾಡೋದ್ರಿ. ನಾವಿಲ್ಲಿ ಜೋಳದ ಹಿಟ್ಟು ತೊಗೊಂಡಿದ್ದೀವಿ, ನೀವು ಗೊಂಜಾಳ ಹಿಟ್ಟಿಂದ ತೊಗೊಂಡ್ರೂ ನಡಿತೈತ್ರಿ. ಅಂದ್ರೆ ಮೆಕ್ಕೆಜೋಳದ ಹಿಟ್ಟನ್ನೆಲ್ಲ ಮಾಡ್ಬೋದು ರೀ. ನಾವಿಲ್ಲಿ ಕೆಳಗೆ ಸ್ವಲ್ಪ ಜೋಳದ ಹಿಟ್ಟನ್ನ ಹಾಕಿ ಬರಬ್ಬರಿಯಾಗಿ ಅದನ್ನು ಇನ್ನು ಬಡಿಯಾಕೆ ಸ್ಟಾರ್ಟ್ ಮಾಡಾಕತ್ತೀವಿ ರೀ. ಒಂದು ಕೈ ತಿರ್ಗಿಸ್ಕೋತ ಹೊಂಟಿದ್ರೆ ಒಂದು ಕೈ ತಟ್ಕೋತ ಹೊಂಟಿರ್ತೈತಿ. ಇದರಿಂದ ಅದು ರೊಟ್ಟಿ ದೊಡ್ಡದಕ್ಕೋಂತನೂ ಹೋಗ್ತಿರ್ತೈತಿ ರೀ. ಆಮೇಲೆ ಏನು ಮಾಡೋದ್ರಿ, ಎರಡು ಕೈಯನ್ನು ಬಳಸಿ ನೀವು ರೊಟ್ಟಿ ತಟ್ಟಬೇಕು. ಅಂದ್ರೆ ಬರೋಬ್ಬರಿಯಾಗಿ ರೊಟ್ಟಿ ಬರ್ತಾವ್ರಿ. ಫಸ್ಟ್ ಟೈಮ್ ಮಾಡತ್ತಿದ್ರಿ ಅಂತಂದ್ರೆ ಹಿಂಗೆ ಬಳಿಯೋದ ಮ್ಯಾಲೆ ಏರ್ಸ್ಕೊಂಡು ಪಟ್ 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 ಅಂತೇಳಿ ಬಡೀರಿ, ಬರೋಬ್ಬರಿಯಾಗಿ ಬರ್ತಾವು. ಲಾಸ್ಟಿಗೆ ಒಂದ ಕೈಲಿ ನಡಬಾರ್ದು ದಿಪ್ಪದು ಉಳಿತಂದ್ರೆ ಅದನ್ನು ಬಡದು ಸಮ ಮಾಡಿ ಇಟ್ಕೋರಿ. ತವಿ ಕಾಯಕಿಟ್ಟಿರ್ತೀರಿ, ಹಿಂಗೆ ತಕ್ಕೊಳ್ದು ಹಿಟ್ಟಿರ್ತೈತ್ರಲ್ಲ ಅದನ್ನು ಮ್ಯಾಲಕ್ಕೆ ಮಾಡಿ ತವಿ ಮೇಲೆ ಈ ಒಂದು ರೊಟ್ಟಿ ಬೇಸಕ್ಕ ನೀವು ಹಾಕಬೇಕಾಕೈತ್ರಿ. ಹಾಕಿ ಒಂದು 2-3 ಸೆಕೆಂಡ್ ಆದ್ಮೇಲೆ ಏನು ಮಾಡ್ರಿ, ಆ ಬಟ್ಟೆ ನೀರಾಗ ಏನಿದ್ದಿರ್ತಿರಲ್ಲ ಅದನ್ನು ತೊಗೊಂಬಂದ ಈ ರೀತಿ ದಂಟಿ ಬಿಡ್ಲಾರ್ದಂಗೆ ಹಚ್ಚೋದು. ಆಮೇಲೆ ರೊಟ್ಟಿ ಬೇಯ್ಸಕ್ಕೆ ಸ್ಟಾರ್ಟ್ ಮಾಡೋದ್ರಿ. ಅದು ಬೇಯುವಾಗನ ಒಂದು ಸ್ವಲ್ಪ ಬಿಟ್ಟು ನೀವು ತಿರುಗಿಸಿ ಹಾಕ್ರಿ. ಆಮೇಲೆ ಅದು ಬೇಯೋ ತಕ್ಕನ ಇನ್ನೊಂದು ರೊಟ್ಟಿಯನ್ನು ಬಡ್ದಿಟ್ಕೊಂಬಿಡ್ರಿ. ಅಂದರೆ ಈಸಿ ಆಗ್ತೈತಿ. ಕೆಳಗೆ ಒಂದು ಸ್ವಲ್ಪ ಹಿಟ್ಟು ಹಾಕೋದೈತಿ, ಉಳ್ಳಿ ತೊಗೊಂಡ ಬಟ್ ಪಟ್ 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 ಅಂತ ಹೇಳಿ ಬಡಿಯೋದಕ್ಕೆ ಶುರು ಮಾಡೋದೈತ್ರಿ. ಹಿಂಗೆ ನೀವು ಮಾಡ್ಬೇಕಾಕೈತ್ರಿ. ನೋಡಿ, ಈ ಕಡೆ ಆಗೋಟ್ಟಿಗೆ ಆ ಕಡೆ ಅದು ಬೇಯ್ತಿರ್ತೈತಿ. ಸಮಾಧಾನಲೆ ಅದನ್ನು ಬೇಕಾದ್ರೆ ಹಿಂಗೆ ತಿರುಗಿಸ್ಕೊಂತ ಹಾಕೊಂತ ಇರ್ರಿ, ತಿಳಿತಿರಲ್ಲ. ದಂಡಿ ಆ ಕಡೆ ಬೇದಿಲ್ಲ ಅಂತಂದ್ರೆ ಹಂಗೆ ಸರಿಸಿ ಸರಿಸಿ ಹಾಕೋದು, ಆಮೇಲೆ ತಿರುಗಿಸಿ ಹಾಕೋದು. ಇದನ್ನು ನಡಬಾರ್ಕ ನೀವು ಚಾಲೂ ಇಟ್ಟಿರ್ಬೇಕ್ರಿ. ಆ ಕಡೆ ರೊಟ್ಟಿ ಬಡಿಯತ್ತಾರ ಅಂತ ಹೇಳಿ ಈ ಕಡೆ ಕೆಲಸ ಬಿಡಂಗಿಲ್ಲ, ಅದನ್ನ ನೆನಪಿಟ್ಕೋರಿ. ಹಿಂಗೆ ನೀವು ಮಾಡ್ಕೊಳ್ಬೋದು ರೀ. ಆಮೇಲೆ ಮಸ್ತಾಗಿ ಆಗ್ತಾವೆ ರೊಟ್ಟಿ, ಹಿಂಗೆ ಸಿಂಪಲ್ಲಾಗಿ ಬರ್ತಾವೆ. ಇದಕ್ಕಿಂತ ಸಾಫ್ಟ್ ಹೆಂಗಂತನೂ ನಿಮ್ಗೆ ಹೇಳ್ತೇನೆ ರೀ ನಾ. ಆದ್ರೆ ಎರಡನೇ ರೊಟ್ಟಿ ಒಂದು ರೆಡಿ ಆಗೋದೈತಿಲ್ಲ, ಹಂಗೆ ನೋಡಿರಿ ಎಲ್ಲಿ ಬಡಿಯುವಾಗ ನಿಮ್ಗೆ ಗೊತ್ತಾಗ್ತೈತಿ. ಏನರ ಸೈಡ್ ಒಂದಿಟ್ಟು ಬಿಡತ್ತಿದ್ರೆ ಅದನ್ನು ಕೂಡಿಸಿ ನೀವು ದಬ್ ದಬ್ ಅಂತ ಹೇಳಿ ರೊಟ್ಟಿ ಬಡ್ದ ಆಮೇಲೆ ಇದನ್ನು ಹಂಗೆ ಬೇಯ್ಸಾಕನ ಹಾಕ್ಬೇಕ್ರಿ. ಹಾಕಿದ ಮೇಲ್ತ ಆ ಬಟ್ಟೆಯಿಂದ ನೀರು ಹಚ್ಚೋದು ಮರ್ಯಾಕೆ ಹೋಗಬೇಡ್ರಿ. ಆಮೇಲೆ ಬೇಯಿಸಿ ತಿರುಗಿಸಿ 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 ಬೇಯಿಸೋದು ಮರ್ಯಾಕೆ ಹೋಗಬೇಡ್ರಿ. ದಂಡಿಗೆ ಎಲ್ಲೋ ಒಂದು ಕಡೆ ಬೆಂದಿರಲಿಲ್ಲ ಅಂತಂದ್ರೆ ಹಿಂಗೆ ಸ್ವಲ್ಪ ಹಿಂಗೆ ಸರಿಸಿ ಹಾಕೋದೈತಿ, ಬೇಯಿಸೋದೈತಿ. ಇಷ್ಟು ಮಾಡಿದ್ರಿ ಲಾಸ್ಟಿಗೆ ಒಂದು ಒಣ ಬಟ್ಟೆ ತೊಗೊಂಡು ಹಿಂಗೆ ಒತ್ತಿದ್ರಿ ಅಂತಂದ್ರೆ ಉಬ್ಬಿ ಭಾಳ ಮಸ್ತಾಗಿರುವಂತಹ ಗೊಂಜಾಳ ರೊಟ್ಟಿ ತಯಾರಾಗಿ ಬರ್ತಾವ್ರಿ. ಇನ್ನು ನೋಡಿ ನೆಕ್ಸ್ಟ್ ಏನು ಮಾಡ್ರಿ, ಉಳ್ಳಿ ಅಂತ ತೊಗೊಂಡಿರ್ತಿರಲ್ಲ, ಕೆಳಗೆ ಸ್ವಲ್ಪ ಹಿಟ್ಟಾಕಿ ಬಡಿ ಒಳಗಣ ಇದೇ ಏನರ ಎರಡು ರೊಟ್ಟಿ ತೋರಿಸ್ತಿದ್ರಲ್ಲ, ಅದು ಸ್ವಲ್ಪ ತೆಳಗೆ ಬಡ್ದಿದ್ದೀವಿ ರೀ. ಈಗ ಒಂದಿಟ್ಟು ದಿಪ್ಪ ಬಡ್ನು ಅಂದ್ರೆ ಭಾಳ ತೆಳಗೆ ಮಾಡೋದು ಬೇಕಾಗಿಲ್ಲ ರೀ. ಅದಕ್ಕೆ ಸ್ವಲ್ಪ ದಿಪ್ಪ ಬಡ್ದು ನೋಡ್ರೆ ನಿಮ್ಗೆ ಗೊತ್ತಾಕತಿ ಈಗ ಡಿಫ್ರೆನ್ಸ್ ಏನು ಇರ್ತೈತಿ ಅಂತ ಹೇಳಿ. ಹಿಂಗೆ ರೊಟ್ಟಿನ ತಟ್ರಿ, ಆಮೇಲೆ ಹೋಗಿ ತವಿ ಮೇಲೆ ಇದನ್ನು ಹಾಕಿ ದಂಡಿ ಬಿಡ್ಲಾರ್ದಂಗೆ ನೀರು ಹಚ್ಚ್ರಿ. ಅವಾಗ ರೊಟ್ಟಿ ಸ್ವಲ್ಪ ಮೊದ್ಲಿನಕಿಂತ ನೀವು ಏನು ಮಾಡಿದ್ರಲ್ಲ ಅದಕ್ಕಿಂತ ಒಂದು ಚಂದಂಗೆ ಉಬ್ಬಿ ಬರ್ತೈತಿ ಮತ್ತು ಸಾಫ್ಟ್ನೂ ಆಗ್ತೈತಿ ರೀ. ಈಗ ನೋಡ್ಬೋದು ಸಣ್ಣಂಗೆ ಉಬ್ಬಿ ಬರಾಕತೈತಿ ಅಂತಂದ್ರೆ ಅದನ್ನು ತಿರುಗಿಸಿ ಹಾಕಬೇಕು ಅಂಥೇಳಿ ಅರ್ಥ ರೀ. ಅದನ್ನು ನೀವು ಲಕ್ಷದಾಗ ಇಟ್ಕೊಂಡ ಅದನ್ನು ತಿರುಗಿಸಿ ಹಾಕ್ರಿ. ಆಮೇಲೆ ಒಂದು ಒಣ ಬಟ್ಟೆ ತೊಗೊಂಡು ಒತ್ತಿರಿ, ತನ್ನಿಂದ ತಾಣ ಈ ರೀತಿಯಾಗಿ ಚಂದಂಗಿ ಉಬ್ಬಿ ರೊಟ್ಟಿ ಬರ್ತೈತೆ ರೀ. ಏಕದಮ್ ಬಿಸಿ ಬಿಸಿಯಾಗಿರುವಂತಹ ಭಾಳ ಮಸ್ತಾಗಿರುವಂತಹ ರೊಟ್ಟಿ ತಯಾರಾಗಿ ಬರ್ತಾವ್ರಿ. ಈ ಗೊಂಜಾಳ ರೊಟ್ಟಿಯಿಂದ ನೀವು ಖಡಕ್ ರೊಟ್ಟಿನೂ ಮಾಡ್ಕೊಳ್ಬೋದು, ಭಾಳ ಚಲೋ ಬರ್ತಾವು. ಹಂಗೆ ಆ ಕಡೆ ಒಂದು ರೊಟ್ಟಿ ರೆಡಿ ಆಗತ್ತಿತ್ತಂದ್ರೆ ಈ ಕಡೆ ಒಂದು ಬೇಯಾಕೆ ರೆಡಿ ಆಗಿರಬೇಕು. ಇದೇ ಹೇಳಿದಂಗೆ ಅಂದ್ರೆ ನಿಮ್ಮ ಕೆಲಸ ಜಲ್ದಿ ಜಲ್ದಿ ಆಗ್ತೈತೆ ರೀ. ಆಮೇಲೆ ಗ್ಯಾಸ್ ವೇಸ್ಟ್ನೂ ಆಗಂಗಿಲ್ಲ ರೀ. ಹಂಗೆ ನೀವು ಎಲ್ಲ ಥರ ರೊಟ್ಟಿಗಳನ್ನ ಪಟ್ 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 ಅಂತೇಳಿ ಮಾಡ್ಕೊಳ್ಬೋದು ರೀ. ನೀವು ಈಸಿಯಾಗಿ ತೋರಿಸ್ಕೊಟ್ಟಿದ್ದೀವಿ. ಹಂಗೆ ನಮ್ಮ ಚಾನಲ್ದಾಗ ನಿಮ್ಗೆ ಅಂತೇಳಿ ನಾ ಉತ್ತರ ಕರ್ನಾಟಕದ ಶೈಲಿ ಒಳಗನ ಭಾಳ ಸರಳವಾಗಿ ಯಾವ್ಯಾವ ರೀತಿ ನೀವು ಜೋಳದ ರೊಟ್ಟಿ ಮಾಡ್ಬೋದು ಅಂತ ತೋರಿಸ್ಕೊಟ್ಟಿದ್ದೀವಿ ರೀ. ಹಂಗೆ ಸಜ್ಜಿ ರೊಟ್ಟಿ ಯಾವ್ಯಾವ ರೀತಿ ಮಾಡ್ಬೋದು ಅಂತ ತೋರಿಸ್ಕೊಟ್ಟಿದ್ದೀವಿ ರೀ. ಇನ್ನು ಗೊಂಜಾಳ ರೊಟ್ಟಿನೂ ತೋರಿಸಿದ್ದೀವಿ ರೀ. ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ ಎಲ್ಲ ರೊಟ್ಟಿಗಳನ್ನ ತೋರಿಸಿದ್ದೀವಿ ರೀ. ನೀವು ನೋಡಿಲ್ಲ ಅಂತಂದ್ರೆ ನಮ್ಮ ಚಾನಲ್ಗೆ ಹೋಗಿ ಒಂದ್ಸಲ ಕಣ್ಣಾಚಿ ಬರ್ರಿ. Saviruchiya sobagu ನಿಮಗಾಗಿನ ಐತಿ. ಆಮೇಲೆ ಈಗ ಒತ್ತಿ ಹಿಂಗೆ ತೊಗೊಳ್ಬೇಕ್ರಿ ಅಂದ್ರೆ ಚಂದಂಗೆ ಆ ಕಡೆ ಉಬ್ಬಿರಲ್ಲ, ಆ ಕಡೆ ಉಬ್ಬಿ ಭಾಳ ಮಸ್ತಾಗಿ ಬರ್ತೈತ್ರಿ. ಹಿಂಗೆ ನೀವು ಮಾಡ್ಕೊಳ್ಬೇಕಾಗಿರೋದ್ರಿ. ಹಿಂಗೆಲ್ಲ ರೊಟ್ಟಿ ಹಾಕಕತ್ತಿದ್ರಲ್ಲ, ಒಂದೀಟು ನಿಮಗೆ ದಿಪ್ಪ ಬಡದ್ರಿ ಅಂತಂದ್ರೆ ಉಬ್ಬಿ ಚಂದಂಗೆ ಬರ್ತಾವು, ತೆಳಗೆ ಬಡದ್ರೆ ಆವಾಗೂ ಬರ್ತಾವ್ರಿ. ನಿಮಗೆ ಎರಡನ್ನೂ ನಾವು ತೋರಿಸಿದೀವಿ. ಇನ್ನು ಈ ಗೊಂಜಾಳ ಹಿಟ್ಟು ಏನೈತಿರಲ್ಲ, ಇದನ್ನು ನೀವು ಬೇಸಾಕತ್ತಿದ್ರಿ ಅಂತಂದ್ರೆ ಒಂದು 4 ಕೆಜಿಗೆ 1 ಕೆಜಿ ಅಕ್ಕಿ ಹಾಕ್ರಿ, ಚಲೋ ಹೊತ್ತಂಗೆ ಬರ್ತಾವೆ. ಇಲ್ಲ ಅಂತಂದ್ರೆ ನೀವು ಹೆಂಗೆ ಮಾಡ್ತೀರೋ ಹಂಗೆ ಮಾಡ್ಕೊಳ್ಬೋದು, ಭಾಳ ಮಸ್ತಾಗಿ ಬರ್ತಾವ್ರಿ. ಮನೆಯೊಳಗೆ ಬೇಸತ್ತಿದ್ರೆ ಹಂಗೆ ಮಾಡಿ ನೋಡ್ರಿ, ಚಲೋ ಆಗ್ತಾವೆ ಅಂತ ಹೇಳಿದ್ವಿ ನಾವು ಅಟ್ಟ. ಆಮೇಲೆ ಬೇಯಿಸುವಾಗ ಏಕದಮ್ ಪದ್ಧತಿಯಾಗಿ ಬೇಯಿಸ್ರಿ, ಚಲೋತ್ನಾಗಿ ಬರ್ತೈತಿ. ಎಲ್ಲದ್ರ ಜೊತೆ ರೊಟ್ಟಿ, ಪಲ್ಯ, ಆಮೇಲೆ ಏನ್ರಿ ರೊಟ್ಟಿ ಅಂದ್ರೆ ಇದ ಬಿಡ್ರಿ, ಆದ್ರೆ ಮೊಸರ ಚಟ್ನಿ ಜೊತೆನೂ ಭಾಳ ಮಸ್ತ್ ಅನಿಸ್ತೈತಿ. ಹಂಗಂದ್ರೆ ಟ್ರೈ ಮಾಡ್ರಿ, ಹೆಂಗೆ ಬಂದಿತ್ತು ಅನ್ನೋದನ್ನು ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇದು Saviruchiya sobagu, ಅನ್ನದಾತ ಸುಖಿ ಭವ. ಧನ್ಯವಾದಗಳು, ನಮಸ್ಕಾರ.